Hello guys, welcome back to our channel. ನೀವೊಂದು ಶವರ್ಮ ಲವರ್ ಆದರೆ ಈ ವಿಡಿಯೋವನ್ನು ಲಾಸ್ಟ್ ಟಿಲ್ ಎಂಡ್ವರೆಗೆ ವಾಚ್ ಮಾಡಬೇಕು ಫ್ರೆಂಡ್ಸ್. ತುಂಬ ದಿವಸ ಆಯಿತು ವೀಡಿಯೋಸ್ ಅಪ್ಡೇಟ್ಸ್ ಏನು ಮಾಡೋದು, ಮಿನಿಮಮ್ ಒಂದು ಟೆನ್ ಡೇಸ್ ಆಗಿರ್ಬೋದು. ಇವತ್ತು ನಾವಿರುವಂಥ ಸ್ಪಾಟಲ್ಲಿ ನಮ್ಮ ಮಂಗಳೂರಿನ Aladdin shawarma, one of the famous shawarma spot in Mangalore ಅಂತ ಹೇಳ್ಬೋದು. ಹಾಗಾದರೆ ಏನು ಮಾಡೋಣ, ಇಲ್ಲಿ ವೆರೈಟೀಸ್ ಆಫ್ ಶವರ್ಮ ಐಟಮ್ಸ್ ಸಿಗುತ್ತೆ, ಅದ್ರ ಜ್ಯೂಸಸ್ ಕೂಡ ಸಿಗುತ್ತೆ. ಹಾಗಾದ್ರೆ ಏನು ಮಾಡೋಣ, ಹೋಗಿ ನಾವು ಏನು ಮಾಡೋಣ, ಟ್ರೈ ಮಾಡೋಣ. ಅದೇ ರೀತಿ ಲೊಕೇಟಿವ್ ಆಗಿರುವಂಥ ಲೊಕೇಶನ್ಸ್ ಎಲ್ಲ ನಾನು ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಇನ್ಸ್ಟಾ ಪೇಜ್ ಕೂಡ ಉಂಟು. ಆಗ ನಿಮಗೆ ಏನು ಮಾಡ್ಬೋದು, ಲೊಕೇಶನಲ್ಲೆಲ್ಲ ಅದರಲ್ಲಿ ನೋಡ್ಬೋದು. ಹಾಗಾದರೆ ಈಗ ನಾವು ನಾ ಹೇಳಿದಂಥ ಸ್ಪಾಟಲ್ಲಿದೆ. ಇಲ್ಲಿ ಅವರ ಮೇಲ್ ಮೆನು ಕಾರ್ಡ್ ತೋರಿಸ್ತಾರೆ, ತುಂಬ ವೆರೈಟೀಸ್ ಆಫ್ ಐಟಮ್ಸ್ ಇದೆ. ಅದೇ ರೀತಿ ಇನ್ ಫ್ರಂಟಾಗಿ ಶಾರ್ಮ ರೆಡಿ ಆಗ್ತಾ ಇದೆ, ಅದರ ವ್ಯೂ ಕೂಡ ನಾನು ಇದರಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ತುಂಬ ವೆರೈಟೀಸ್ ನಾವು ಇಲ್ಲಿದ್ದಂಥ ಆರ್ಡರ್ ಮಾಡಿರುವಂಥ ಐಟಮ್ಸ್ ಯಾವುದಂದ್ರೆ ಶಾರ್ಮಾ, ಕ್ರಿಸ್ಪಿ ಶಾರ್ಮಾ ಮತ್ತು ರೋಲ್ ಶಾರ್ಮಾ, ನಾರ್ಮಲ್ ರೋಲ್ ಶಾರ್ಮಾ. ಅದೇ ರೀತಿ ಇಲ್ಲಿ ಒಂದು ಡಿಫ್ರೆನ್ಸ್ ಏನು ಅಂದರೆ, ಇಲ್ಲಿದ್ದು ಶಾರ್ಮಾ ಕುಬ್ಬುಸ್ ನಿಮಗೆ ಗೊತ್ತಿರ್ಬೋದು, ಕುಬ್ಬುಸ್ ಮಾತ್ರ ಬಿಗ್ಗರ್ then fat ಆಗಿರುತ್ತೆ. ಸಣ್ಣ ಶಾರ್ಮಾ ಟೈಪ್ ಅಲ್ಲೆಲ್ಲ ನಮಗೆ ಲೋಕಲ್ಸಲ್ಲಿ ಸಿಕ್ಕುವಂಥ ಅಂಥ ಶಾರ್ಮಸ್ ಎಲ್ಲ ಸಮಥಿಂಗ್ ಬಿಗ್ಗರ್ ಆಗಿರುತ್ತೆ. ನಿಮಗೆ ಇಲ್ಲಿ ನೋಡ್ಬೋದು, ರೆಡಿ ಆಗುವಂಥ ವೀಡಿಯೋಸಲ್ಲಿ ನಾನು ಇದರಲ್ಲಿ ಅಪ್ಡೇಟ್ಸ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಿಮಗೆ ತುಂಬ ವೆರೈಟೀಸ್ ಇದೆ. ಅದಾದರೆ ಏನು ಮಾಡೋಣ, ಇದನ್ನೆಲ್ಲ ನೋಡುವಾಗ ಬಾಯಲ್ಲಿ ನೀರು ಬರ್ತಾ ಇದ್ದೀನಿ. ಅದೇ ಸಿಟ್ಟಿಂಗ್ಸ್ ಏರಿಯಾಸ್ ಇದೆ ಮೇಲಲ್ಲಿ. ಹಾಗಾದ್ರೆ ಏನು ಮಾಡೋಣ, ನಾವು ಅಲ್ಲಿ ಏನು ಮಾಡೋಣ, ಟ್ರೈ ಮಾಡೋಣ. ನಾವು ಕೂಡ ಒಂದು ಎರಡು ಐಟಮ್ಸ್ ಆರ್ಡರ್ ಮಾಡಿದ್ವಿ. ನಿಮ್ಗೆ ಗೊತ್ತು, ತುಂಬ ರೇಂಜ್ ಏನಿಲ್ಲ, ಸಣ್ಣ ರೇಂಜ್ ಫ್ರೆಂಡ್ಸ್, ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ. ಹಾಗಾದರೆ ಏನು ಮಾಡೋಣ, ನಾವು ಮೇಲೆ ಹೋಗಿ ಟ್ರೈ ಮಾಡೋಣ. ಅದನ್ನು ಏನು ಮಾಡೋ, ಅದರ ಶೆಫ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಐಟಮ್ಸ್ ಎಲ್ಲ. ನಿಮಗೆ ಇಲ್ಲಿ ನೋಡ್ಬೋದು, ಶವರ್ಮಾಸ್ ಎಲ್ಲ ರೆಡಿ ಆಗ್ತಾ ಇದೆ. ನಾನು ಹಾಗೆ ಹೇಳಿದಾಗೆ one of the famous spot for a shawarma lovers, one of the famous spot in Mangalore ಅಂತ ಹೇಳ್ಬೋದು. ಹಾಗೆ ಏನು ಮಾಡೋಣ, ಐಟಮ್ ಬಂದಿದೆ. ಅದೇ ರೀತಿ ಇವರ ಶೇಕ್ಸ್ ಐಟಮ್ಸ್ ಕೂಡ ಬಂದಿದೆ, ಟ್ರೈ ಮಾಡೋಣ. ನಾನು ಫಸ್ಟ್ ಟ್ರೈ ಮಾಡ್ತಾ ಇರುವಂಥ ಐಟಮ್ ಯಾವುದಂದರೆ ಶಾರ್ಮಾ, ಕ್ರಿಸ್ಪಿ ಶಾರ್ಮಾ. ನೋಡಿ, ಟ್ರೈ ಮಾಡ್ತಾ ಇದ್ದೀನಿ. ಅದನ್ನು ನೋಡುವಾಗಲೇ ಏನೋ ಫೀಲ್ ಬೇರೆಯೇ feel friends. Wow, it's amazing ಆಗಿದೆ. ಟ್ರೈ ಮಾಡಬೇಕು. It was I mean very smoothly ಆಗಿರುತ್ತೆ. ಅದ್ರ inside items quantity ten by ten ಅಂತ ಹೇಳ್ಬೋದು. ಪ್ರತಿಯೊಂದು ಕೂಡ ಏನು ಪರ್ಫೆಕ್ಟ್ ಆಗಿದೆ, ಪರ್ಫೆಕ್ಟ್ ಆಗಿದೆ. ಹಾಗಾದರೆ ಏನು ಮಾಡೋಣ, ಮತ್ತೊಂದು ಶವರ್ಮ ಕೂಡ ಟ್ರೈ ಮಾಡೋಣ. ನಾನೊಂದು ಬಿಗ್ ಶವರ್ಮ ಲವರ್ ಫ್ರೆಂಡ್ಸ್, ನನ್ನೊಂದು ಫೇವ್ರೇಟ್ ಆಗಿರುವಂಥ ಒಂದು ಫುಡ್ ಇದು ಕೂಡ. ಹಾಗಾದರೆ ಮತ್ತೊಂದು ಐಟಮ್ಸ್ ಕೂಡ ನಾನು ಟ್ರೈ ಮಾಡ್ತಾ ಇದ್ದೀನಿ. ನಿಮಗೆ ಇಲ್ಲಿ ನೋಡ್ಬೋದು, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಬಂದು ಏನು ಮಾಡೋದು, ಟ್ರೈ ಮಾಡ್ಬೋದು. ಅದೇ ರೀತಿ ಸ್ಟೂಡೆಂಟ್ಸಿಗೆಲ್ಲ ವೆಲ್ ಯೂಸ್ ಆಗುವಂಥ ಒಂದು ಸ್ಪಾಟ್ ಇದು, ಅವರಿಗೆಲ್ಲ ಯೂಸ್ ಆಗುವಂಥ ಒಂದು ಸ್ಪಾಟ್, ಲೋ ರೇಂಜಿಗೆ ಒಂದೊಂದು ಫೋಟೋ. ಅದೇ ರೀತಿ ಇಲ್ಲಿ ಒಂದು ಶೇಕ್ಸ್ ಫ್ರೆಂಡ್ಸ್, ಅದು ಕೂಡ ನನಗೆ ಏನು ಮಾಡಿತ್ತು, it was amazing ಆಗಿತ್ತು. ಹಾಗಾದರೆ ಇವತ್ತು ವೀಡಿಯೋ ಇಷ್ಟದಲ್ಲಿ ಏನು ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ನೀವು ಕೂಡ ಬನ್ನಿ, ಈ ಸ್ಪಾಟ್ ಬನ್ನಿ, ಏನು ಮಾಡಿ ಟ್ರೈ ಮಾಡಿ. ಹಾಗಾದರೆ ಇವತ್ತು ವೀಡಿಯೋ ಇಷ್ಟ ಆಯ್ತು ಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Keep keep watching friends.